ಸರ್, ಅದು i10 ಗಾಡಿ.
Hyundai i10?
i10 Magna. ಹಾಂ, Hyundai i10 Magna.
Magna, okay. ಮಾಡಲು?
ಮಾಡಲು 11, single owner sir ಅದು.
11 ಮಾಡಲು, single owner ಗಾಡಿ.
ಹೌದು ಸರ್.
ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ CNG ಐತೆ ಸರ್ ಅದು. RC ಕಾರ್ಡಲ್ಲಿ ಎಂಟ್ರಿ ಇದೆ.
CNG ಇದೆ, RC ಕಾರ್ಡಲ್ಲೂ ಎಂಟ್ರಿ ಇದೆ.
ಹೌದು ಸರ್, ಹೌದು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಒಂದು ಚಿಲ್ಲರೆ ಆಗಿದೆ ಸರ್ ಅದು.
1 ಲಕ್ಷದ ಮೇಲೆ ಓಡಿದೆಯಾ?
ಹೌದು.
ಓಕೆ, ಈಗ ಏನು ಶೋರೂಮ್ ಟ್ರ್ಯಾಕ್ ಇದೆಯಾ? ಸಿಂಗಲ್ ಓನರ್ ಇದರಿಂದ ಏನಾದರೂ ಹೊರಗಡೆ ಮಾಡಿಸ್ತಾರಾ ಸರ್ವಿಸ್ ಎಲ್ಲ?
ಹೊರಗಡೆನೇ ಆಗಿರ್ತಾವೆ ಸರ್, ಶೋರೂಮ್ ಟ್ರ್ಯಾಕ್ ಈಗ ಯಾರು ತೆಗಿಸ್ತಾರೆ ಸರ್?
ಹಾಂ, ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ
FC ಅದು ಇನ್ನೂ ಡಿಸೆಂಬರ್ಗಿದೆ, 26 ಡಿಸೆಂಬರ್ಗಿದೆ.
ಹ್ಞೂ
ಇನ್ಸೂರೆನ್ಸು ರನ್ನಿಂಗ್ ಇದೆ.
ಹ್ಞೂ
ಗಾಡಿ ಗುಡ್ ಕಂಡೀಷನ್ ಆಗಿದೆ ಸರ್ ಅದು.
ಓಕೆ,
ಹ್ಞೂ.
ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹೌದು, ಸಣ್ಣ ಪುಟ್ಟ ಟಚಪ್ ಆಗಿರ್ತವೆ ಸರ್.
ಹಾಂ
ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್ ಅದು.
ಹಾಂ
ಸೆಂಟ್ರಲ್ ಲಾಕು, AC ಅವೆಲ್ಲ, ಸೆಂಟ್ರಲ್ ಲಾಕ್ ರಿಮೋಟ್ ಎಲ್ಲ ಮಾಡಿಸಿದ್ದೀನಿ ನಾನೇ.
ಹ್ಞೂ ಹ್ಞೂ
ಬ್ಯಾಕ್ ಸ್ಪೈಲರ್ ಹಾಕ್ಸಿದ್ದೀನಿ.
ಹ್ಞೂ
ಗಾಡೀಲಿ ಏನೋ ತೊಗೊಂಡಾಗ ಏನು ಖರ್ಚಿಲ್ಲ ಸರ್, ಆರಾಮಾಗಿ ಓಡಿಸ್ಬೋದು.
ಹ್ಞೂ ಹ್ಞೂ ಟೈರ್ ಹೆಂಗಿದೆ ಸರ್?
ಟೈರ್ ಒಂದು 65-70 ತನಕ ಇದೆ ಸರ್.
ನಾಲ್ಕು ಅಷ್ಟೇ ಇದಾವಾ?
ಹಾಂ, ಐದು ಚೆನ್ನಾಗಿದೆ ಸರ್ ಟೈರ್, ಸ್ಟೆಪ್ನಿ ಚೆನ್ನಾಗಿದೆ.
ಹಾಂ, ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ, ರೆಕಾರ್ಡ್ಸ್ ಎಲ್ಲ ಇದೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು Davangere ಯಲ್ಲಿ ಸರ್.
ಸಿಟಿನಾ?
ಹೌದು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟು ಒಂದು 2.45 ಹೇಳ್ತೀನಿ ಸರ್. ಕಸ್ಟಮರ್ ಬಂದರೆ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀನಿ.
ಓಕೆ, 2,45,000 ಹೇಳ್ತೀರಾ, ಬಂದಾಗ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಮಾಡಿಕೊಡ್ತೇನೆ ಸರ್, ಮಾಡಿ.
ಓಕೆ, ನಂಬರ್ ಇದೇ ಹಾಕಿಲ್ಲ?
ಹ್ಞೂ, ಇದೆ ಸರ್.
ಸರಿ ಸರ್, ಓಕೆ.